ಮೀನಿನ ಮೊಟ್ಟೆಯ ಫ್ರೈ ಮಾಡುವ ವಿಧಾನ ಹೇಗೆ ನೋಡೋಣ. ಚೆಂದ ಮಾಡಿ ಮೀನಿನ ಮೊಟ್ಟೆಯನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಆಮೇಲೆ ಅದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಮೆಣಸು, ಕೊತ್ತಂಬರಿ, ಜೀರಿಗೆ, ಹುಳಿ, ಉಪ್ಪು, ಕರಿಮೆಣಸು ಸ್ವಲ್ಪ, ಹಾಗೆ ಬೆಳ್ಳುಳ್ಳಿ, ಅರಶಿನ ಪೌಡರ್ ಹಾಗೂ ಸ್ವಲ್ಪ ಕಾರ್ನ್ಫ್ಲವರ್ ಇದನ್ನೆಲ್ಲ ಹಾಕಿ ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಬಿ ಈ ರೀತಿ ನಾವು ಮೀನಿನ ಮೊಟ್ಟೆಯೊಟ್ಟಿಗೆ ಚೆನ್ನಾಗಿ ಕಲಸಿಡಬೇಕು. ನೋಡಿ, ಈ ರೀತಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಸಿಡಬೇಕು. ಮಿಕ್ಸ್ ಮಾಡಿ ಮಿಕ್ಸಿಯಲ್ಲಿ ಅರಿವಾಗಲೇ ನೀರು ಹಾಕ್ಕೊಳ್ಬೇಕು. ಈ ರೀತಿ ಮಸಾಲೆ, ಖಡಕ್ ಮಸಾಲೆ ಮಾಡ್ಕೊಂಡಿರಬೇಕು. ನೋಡಿ, ಇದಕ್ಕೆ ಒಂದು ಮೊಟ್ಟೆಯನ್ನು ಕೂಡ ಸೇರಿಸೋಣ. ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ಅದನ್ನು ನೋಡಿ, ಬಿಳಿ ಮತ್ತು ಹಳದಿ ಭಾಗ ಎರಡನ್ನು ಮೊಟ್ಟೆಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಮೀನಿನ ಮೊಟ್ಟೆಗೆ ಕೋಳಿ ಮೊಟ್ಟೆಯನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಮೀನಿನ ಮೊಟ್ಟೆಗೊಂದು ಒಳ್ಳೆ ಫ್ಲೇವರ್ ಕೊಡ್ತದೆ ಇದು. ಬಹಳ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮ್ಯಾರಿನೇಟ್ ಮಾಡಲಿಕ್ಕೆ ಒಂದು ಅರ್ಧ ಗಂಟೆ ಬದಿಗಿಡೋಣ. ಆಮೇಲೆ ಒಂದು ಗಂಟೆಯ ನಂತರ, ಅರ್ಧ ಗಂಟೆಯ ನಂತರ ತೆಂಗಿನ ಎಣ್ಣೆಯನ್ನು ಒಂದು ತವಾದಲ್ಲಿ ಹಾಕಿ ಬಿಸಿ ಮಾಡಲಿಕ್ಕಿಟ್ಟು ಎಣ್ಣೆ ಕಾದ ನಂತರ ಈ ರೀತಿ ಮೊಟ್ಟೆಯನ್ನು ಸ್ಪ್ರೆಡ್ ಮಾಡಿಕೊಂಡು ಎಣ್ಣೆಯಲ್ಲಿ ನಾವು ಬಿಡಬೇಕಾಗ್ತದೆ. ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಒಂದೊಂದಾಗಿ ಬಿಡಿ ಬಿಡಿಯಾಗಿ ಬಿಡಬೇಕಾಗ್ತದೆ. ಈ ರೀತಿಯಾಗಿ 2-3 ನಿಮಿಷ ಎಲ್ಲಿಗೆ ಬೇಯಲಿಕ್ಕೆ ಬಿಡೋಣ. ನೋಡಿ, ಸಾಧಾರಣ ಬೆಂದಿದೆ ಮೀನಿನ ಮೊಟ್ಟೆ. ಬಹಳ ಒಳ್ಳೆಯ ರೆಡ್ ಕಲರ್ ಫ್ಲೇವರ್ ಕೊಡ್ತಾ ಉಂಟು. ನೋಡಿ, ಕಲರ್ ಕೂಡ ಬಹಳ ಸೂಪರ್ಬ್ ಕಲರ್. ಈಗ ಒಂದು ಬದಿಯಲ್ಲಿ ಬೆಂದಿದೆ, ಇನ್ನೊಂದು ಬದಿಗೆ ತಿರುಗಿಸಿ ಹಾಕೋಣ. ನೋಡಿ, ಈ ರೀತಿ ನಿಧಾನವಾಗಿ ಮೊಟ್ಟೆಯನ್ನು ತಿರುಗಿಸಿ ಹಾಕಬೇಕು. ಸ್ವಲ್ಪ ಕೆಲವೊಮ್ಮೆ ಪಟ ಪಟ ಅಂತ ಸಿಡಿತದೆ, ಜಾಗ್ರತೆಯಾಗಿ ತಿರುಗಿಸಿ ಹಾಕಬೇಕು. ಒಂದು ಬದಿಯಲ್ಲಿ ಬಹಳ ಚೆನ್ನಾಗಿ ಬೆಂದಿದೆ. ಬೇಯುವಾಗಲೇ ಒಳ್ಳೆ ಒಳ್ಳೆ ಸ್ಮೆಲ್ ಕೊಡ್ತದೆ ಅದು. ಒಳ್ಳೆ ಫ್ಲೇವರ್ ಇದೆ, ಬಹಳ ಚೆನ್ನಾಗಿದೆ. ನನಗೆ ಬಹಳ ಇಷ್ಟ ಮೀನಿನ ಮೊಟ್ಟೆ. ಈ ರೀತಿ ತಿರುಗಿಸಿ ಹಾಕಿ ಒಂದೆರಡು ನಿಮಿಷ ಪುನಃ ಅಲ್ಲಿಗೆ ಬೇಯಲಿಕ್ಕೆ ಬಿಡಬೇಕಾಗ್ತದೆ. ನೋಡಿ, ಫ್ರೈ ಆಗಲಿಕ್ಕೆ ಅಲ್ಲೇ ಬಿಡ್ತಾ ಇದ್ದೇನೆ. ಚೆನ್ನಾಗಿ ಫ್ರೈ ಆಗ್ತಾ ಬಂತು. ನೋಡಿ, ಕಲರ್ ಇಲ್ಲಿ ಕೂಡ ಚೇಂಜ್ ಆಗಿದೆ. ಈಗ ತೆಗಿಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಟಿಶ್ಯೂ ಪೇಪರಲ್ಲಿ ಹಾಕಿ ಎಣ್ಣೆಯನ್ನು ಸ್ವಲ್ಪ ಅಲ್ಲೇ ಜಾಡಿಸ್ಬೇಕು. ಆಮೇಲೆ ಎಣ್ಣೆಯನ್ನು ಎಳ್ಕೊಳ್ಳಿಕ್ಕೋಸ್ಕರ ಒಂದು ಟಿಶ್ಯೂ ಪೇಪರ್ ಹಾಕಿ ಅದರಲ್ಲಿ ಈ ಮೀನಿನ ಮೊಟ್ಟೆಯ ಫ್ರೈಯನ್ನು ತೆಗಿತಾ ಇದ್ದೇನೆ. Very tasty for eating. ಒಂದೊಂದಾಗಿ ಎಲ್ಲವನ್ನು ಫಿನಿಶ್ ಮಾಡಿದೆ ನೋಡಿ, ಈ ರೀತಿ ಫಿನಿಶ್ ಆಯಿತು ನೋಡಿ. ಮೀನಿನ ಮೊಟ್ಟೆಯ ಫ್ರೈ super, colour is super, taste is super, everything is super. ಈಗ ನಾವು ಇದನ್ನು ಸರ್ವ್ ಮಾಡುವ ಟೈಮ್. ನೋಡಿ ಹೇಗೆ ಕಲರ್ ಕೊಟ್ಟಿದೆ ನೋಡಿ. ಮೀನಿನ ಮೊಟ್ಟೆಯೊಟ್ಟಿಗೆ ಗಂಜಿ, ಬಿಸಿ ಬಿಸಿ ಗಂಜಿ, ಚಿಕನ್ ಸುಕ್ಕ ಹಾಗೂ ಮೀನಿನ ಮೊಟ್ಟೆಯ ಫ್ರೈ. ಬಹಳ ಒಳ್ಳೆಯ ಊಟ, ಗಡದ್ದೂಟ ಮಾಡ್ಬೋದು. ನೋಡಿ ಹೇಗಿದೆ ಟೇಸ್ಟ್. ಮೀನಿನ ಮೊಟ್ಟೆಯ ಫ್ರೈಯ ಟೇಸ್ಟ್ ನೋಡುವ. ಸ್ವಲ್ಪ ಗಂಜಿ ಮಿಕ್ಸ್ ಮಾಡಿಕೊಳ್ಳುವ. ಹೇಗಿದೆ? ಅದ್ಭುತ, ಸೂಪರ್, ವೆರಿ ನೈಸ್.